ಎಲ್ಲೋಡಿ ಕಾರ್
ಎಲ್ಲೋಡಿ ಕಾರ್ ದರ್ಬಾರು.
ಕಾರು ಕಾರ್ಬಾರು ಕಾರಿಂದೆ ದರ್ಬಾರು ರೋಡಿನ ತುಂಬಾ ಬರಿಯ ಕಾರ್ಗಳು.
ನಮ್ ರೋಡ್ ಕತೆ ಗೊತ್ತಾ?
ನಾಯಿ ಎಮ್ಮೆ ಹಂದಿ ಕೋಳಿ ಬಂಡೆ ಗುಂಡಿ ಹೊಂಡ ಬಾವಿ ರಸ್ತೆ ಮಧ್ಯೆ ಎಲ್ಲ ಇದ್ರು ಹೊತ್ಕೊಂಡೋಗ್ತಾರೆ.
ಸೊಂಟದ ಬೆಲ್ಟು ಕಟ್ಟಿಕೊಂಡು
ನೀವೇನಲ್ಲಿ ಹಾರಿಕೊಂಡು ಜಾರಿಕೊಳ್ತಾರೋ.
ಎಕ್ಸಿಟ್ ಅಲ್ಲಿ ಜಾರಿಕೊಳ್ತಾರೆ.
ನಮ್ಮೂರಲ್ಲಿ ಹಂಗೇನಿಲ್ಲ, ಗಾಡಿ ಏನೇ ಬಂದು ಬಂದ್ರು ಕೊಂಡೋದಾರೆ. ಎಲ್ಲೋಡಿ ಕಾರ್, ಎಲ್ಲೋಡಿ ಕಾರ್.
ಎಲ್ಲೋಡಿ car
Car car car car ಎಲ್ಲೋಡಿ car.
ಓಟ ಬರಿ ಓಟ ಎಲ್ಲೂ ನಿಲ್ಲದಾಟ ಡಾಲರ್ಗೆ ಸೆಣಸಾಟ ಕಾರಿನ.
ನಮ್ ದೇಶದಲ್ಲಿ ಹೆಂಗ್ ಗೊತ್ತಾ?
ಆಫೀಸಲ್ಲೇ ಹತ್ತಿ ಕುರ್ಚಿ ಮಧ್ಯಾಹ್ನದೊತ್ತೆ.
ಇವಾಗ ನಮ್ದು ಚಿಕನ್ ಗ್ರೇವಿ ಯಾವ ತರ ಮಾಡೋದಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಒಂದ್ ನಾಲ್ಕು ಈರುಳ್ಳಿನ. ನಾವು ಈರುಳ್ಳಿ ಕುಯ್ಯೋದ್ರಲ್ಲೆಲ್ಲ ಎಕ್ಸ್ಪರ್ಟ್. ಜೀವನದಲ್ಲಿ ಏನಾದ್ರೂ ಇರ್ಬೇಕು. ಏನಿರ್ಬೇಕು ಅಂದ್ರೆ ಜೀವನೇ ಇರ್ಬೇಕು. ಜೀವ ಇದ್ರೆ ಎಲ್ಲಾನು ಇರುತ್ತೆ. ಇವಾಗ ಒಂದ್ ತವೆ, ಏನಪ್ಪ ಇವನು ಯಾವಾಗ್ಲೂ ಒಂದೇ ತವೆಲ್ ಮಾಡ್ತಾನೆ ಅನ್ಕೋಬೇಡಿ. ಅಂದ್ರೆ ಬ್ಯಾಚುಲರ್ ಅಲ್ವಾ, ಹೊರಗಡೆ ದೇಶದಲ್ಲಿ ಇರೋದಲ್ವಾ, ಏನು ತಗೊಳಂಗಿಲ್ಲ, ಮಾಡಂಗಿಲ್ಲ. ನಮ್ಮ ಊರ್ ನಮ್ದಲ್ವಲ್ಲ, ಬಿಟ್ಟೋಗ್ಬೇಕಲ್ವಾ, ಅದಕ್ಕೆ ಜಾಸ್ತಿ ಸಾಮಾನು ಮುಂಚೆ ಎಲ್ಲ ತಗೊಂಡಿದ್ದೆ, ಬಟ್ ಎಲ್ಲ ಊರಿಗೆ ಕಳಿಸ್ದೆ. ಸಾಕು ಜೀವನ. ಒಂದ್ ಇನ್ನೂರು ಗ್ರಾಮ್ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಕಾಯ್ಬೇಕಂದ್ರೆ ಈರುಳ್ಳಿ ಹಾಕಿದ್ರೆ ಆಯ್ತು, ಓಕೆನಾ? ಚಕ್ಕೆ ಲವಂಗ ಹಾಕೊಳ್ಳಿ.
ಆಮೇಲೆ ಒಂದು ನಾಲ್ಕು ಇದು, ಆಮೇಲೆ ಒಂದೇ ಒಂದು ಏನಪ್ಪ ಹೆಸರು ಹೆಸರು ಗೊತ್ತಿಲ್ಲ, ಏಲಕ್ಕಿ ಏಲಕ್ಕಿ ಹಾಕೊಳ್ಳಿ. ಏನ್ ಮಾಡೋದು ಲೈಫಲ್ಲಿ ದುಡಿಮೆ ಅಂತ ಬಂದಾಗ ಹುಡುಗರಿಗೆ ಆ ಏಜ್ ಅಲ್ಲಿ ದುಡಿಯಕ್ ಶುರು ಹಚ್ಕೊಂಡ್ರೆ ಒಂದ್ ಸ್ವಲ್ಪ ಜೀರಾ ಹಾಕ್ತಾ ಇದೀನಿ, ಟೇಸ್ಟ್ ಚೆನ್ನಾಗಾಗುತ್ತೆ. ದುಡಿಯಕ್ ಶುರು ಹಚ್ಕೊಂಡ್ರೆ ಹತ್ತು ವರ್ಷನ, ಹನ್ನೆರಡು ವರ್ಷನ, ಹದಿಮೂರು ವರ್ಷನ, ಇಲ್ಲ ಯಾವ ವರ್ಷಕ್ಕೆ ಅವನು ದುಡಿಯಕ್ ಶುರು ಮಾಡ್ಕೋತಾನೆ ಅವನ ಎಜುಕೇಶನ್ ಬಿಟ್ಟು, ಆಮೇಲೆ ಅವನ ಜೀವನ ಪೂರ್ತಿ ಸಾಯೋವರೆಗೂ ದುಡಿಬೇಲೆ ದುಡಿಲೇಬೇಕು. ಏನ್ ಮಾಡೋದು. ಇವಾಗ ಈರುಳ್ಳಿ ಸ್ವಲ್ಪ ಫಾಸ್ಟ್ ಮಾಡಿ. ಇವಾಗ ಟೊಮೊಟೊ ಹಾಕೊಳ್ಳಿ. ಟೊಮೊಟೊ ಹೆಂಗಾದ್ರೂ ಕುಯ್ದ್ರು ಆಗುತ್ತೆ, ಸ್ವಲ್ಪ ಸ್ವಲ್ಪ ಕುಯ್ದ್ರೆ ಸಾಕು, ಓಕೆನಾ? ಟೊಮೊಟೊ ನಾನಿಲ್ಲಿ ಎರಡು ಹಾಕ್ತಾ ಇದ್ದೀನಿ, ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅದಕ್ಕೆ. ನಾಲ್ಕೈದು ಹಸಿಮೆಣಸಿನ್ಕಾಯಿ ಹಾಕ್ತಿದ್ದೀನಿ, ಬಟ್ ಇದು ಖಾರ ಇದೆ ಅನ್ಸುತ್ತೆ, ನಾನೊಂದು ಮೂರು ನಾಲ್ಕು ಮೂರು ಹಾಕ್ತೀನಿ ಸಾಕು. ಖಾರ ಫಸ್ಟ್ ಟೈಮ್ ತಿಂದ್ರೆ ಆಗೋದಿಲ್ಲ. ಫಸ್ಟೇ ಗ್ಯಾಸ್ಟ್ರಿಕ್ಕು ಅದು ಇದು ಅಂತ ಶುರು ಹಚ್ಕೊಳ್ಳುತ್ತೆ ಇಲ್ಲಿರೋರಿಗೆ. ಅಂದರೆ ಸರಿಯಾಗಿರೋ ಫುಡ್ ಸಿಗಲ್ಲ, ನಾವು ಮಾಡ್ಕೊಳ್ಳೋದಕ್ಕೆ ಗೊತ್ತಿಲ್ಲ, ಏನೇನೋ ತಿಂತೀವಿ ಹೊರಗಡೆ, ಅದು ಹೊಟ್ಟೆಗೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಬಟ್ ಒಂಥರ ಲೈಫ್ ಚೆನ್ನಾಗಿದೆ, ಯಾರು ಇಲ್ಲ, ಸಿಂಗಲ್ ಲೈಫು. ವಾರಕ್ಕೊಂದ್ಸಲನೋ ದಿನಕ್ಕೊಂದ್ಸಲನೋ ಒಂದ್ಸಲ ಫ್ಯಾಮಿಲಿಯವ್ರನ್ನ ಕೇಳಿದ್ರೆ ಮುಗೀತು. ಏನಪ್ಪಾ ಅಂದ್ರೆ ನಮ್ಮ ಹುಡುಗಿ ಫೋನ್ ಮಾಡಿಲ್ಲ ಅಂದ್ರೆ ಬೇಜಾರು ಮಾಡ್ಕೊತಾಳೆ ಅಷ್ಟೇ. ಅವ್ಳು ದಿನಾಲು ಹೇಳ್ತಾಳೆ, ಮುಚ್ಚಿ ಏನಾದ್ರೂ ಸ್ಪೆಷಲ್ ಮಾಡು, ನಾನು ಕಲಿತೀನಿ ಅಂತ. ಅದಕ್ಕೋಸ್ಕರ ಅವರಿಗೋಸ್ಕರ ನಮ್ಮ ಹುಡುಗಿಗೋಸ್ಕರ ಇವಾಗ ಸ್ಪೆಷಲ್ ಆಗಿ ಮಾಡ್ತಾರದು. ಇದು ಮನೇಲಿ ಈ ತರ ಮಾಡಿ ಚಿಕನ್ ಸಾರನ್ನ ನೀವು ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ವಾವ್, ಮೈಂಡ್ ಬುಲ್ಲಿಂಗ್. ಏನ್ ಹೇಳಿ, ಮೈಂಡ್ ಬುಲ್ಲಿಂಗ್ ಸ್ಪೆಷಲ್ ಇದು, ಚಿಕನ್ ಕರಿ ಸ್ಪೆಷಲ್. ನೋಡಿ ಸೌದಿಯಲ್ಲಿ ಸಾಂಬಾರ್ ಸೊಪ್ಪು ನಮ್ಮೂರಲ್ಲಿ ಹತ್ತು ರೂಪಾಯಿ ಒಂದ್ ಕಟ್ಟಿಗೆ ಅಂದ್ರೆ ನಾವು ತಗೊಳ್ಳೋದಿಕ್ಕೆ ಅಳ್ತೀವಿ. ಐದು ರೂಪಾಯಿ ಕೊಡ್ತೀಯಣ್ಣ, ಐದು ರೂಪಾಯಿ ಹತ್ತು ರೂಪಾಯಿಗೆ ಎರಡು ಕೊಡ್ತೀಯ ಅಂತೀವಿ. ಇಲ್ಲಿ ನೋಡಿ ಸಾಂಬಾರ ಮತ್ತೆ ಪುದೀನ, ಈ ಕಟ್ಟು ಪುದೀನ ಆಯ್ತಾ. ಸಾಂಬಾರ ಇಷ್ಟು ದೊಡ್ಡ ಕಟ್ಟಿಗೆ ಎಷ್ಟಿರ್ಬೋದು ಇಂಡಿಯನ್ ರುಪೀಸು? ಸೌದಿಲಿ ಇದಕ್ಕೆ ಒಂದೂವರೆ ರೂಪಾಯಿ, ಒಂದೂವರೆ ರಿಯಲ್ ಅಂದ್ರೆ ಇಂಡಿಯಾಗೆ ಇಪ್ಪತ್ಮೂರು ಮೂವತ್ತು ರೂಪಾಯಿ ಆಯ್ತು ಒಂದು ಕಟ್ಟಿಗೆ. ನೋಡಿ ಇದು ಮೂವತ್ತು ರೂಪಾಯಿದು ಸಾಂಬಾರ್ ಸೊಪ್ಪು ಕಟ್ಟು ಒಂದ್ ಸಲಕ್ಕಾಗುತ್ತೆ ಅಷ್ಟೇ. ತೊಳೆದಿದ್ದೀನಿ, ಆಮೇಲೆ ತೊಳೆದಿಲ್ಲ ಅನ್ಕೋಬಿಡಿ ಆಯ್ತಾ. ಸಾಂಬಾರ್ ಸೊಪ್ಪು ಇದ್ರ ಮೇಲ್ಗಡೆ ಹಾಕಿ ಆಯ್ತಾ. ಇವಾಗ ಅರ್ಧಂಬರ್ಧ ಸ್ವಲ್ಪ ಇದೆಲ್ಲ ಬೇಯ್ಬೇಕು, ಬೇಯ್ದ್ರೆ ಚೆನ್ನಾಗಿರುತ್ತೆ.
ನೋಡಿ, ನಾನು ಇವತ್ತು ಯಾವ ತರ ಬ್ಯಾಚುಲರ್ ಸಾರು ಹೆಂಗ್ ಮಾಡ್ತೀನಿ ಚಿಕನ್ ಸಾರು. ಇವಾಗ ನಾನು ಅದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕ್ತೀನಿ, ಒಂದ್ ಸ್ಪೂನ್ ಅಷ್ಟು ಸಾಕು. ಅಂದ್ರೆ ಎಣ್ಣೆ ಜೊತೆ ಸ್ವಲ್ಪ ಹಾಕ್ಬೇಕಾಗುತ್ತೆ. ಆಮೇಲೆ ಒಂದ್ ಸ್ವಲ್ಪ ಮಟನ್ ಮಟನ್ ಮಸ್ chicken masala, sorry chicken masala mutton masala ಒಂದೇ ತರ ಇದೆ. ಒಂದ್ ಸ್ವಲ್ಪ ಚಿಕನ್ ಮಸಾಲ ಹಾಕೋತೀನಿ. ಇವಾಗ ನಮ್ಮ ಅರಿಶಿನ ಅರಿಶಿನ ಒಂದ್ ಸ್ವಲ್ಪ ಸಾಕು ಸಾಕು. ಮಸಾಲೆ ಎಲ್ಲ ಎಣ್ಣೆಲಿ ಒಂದ್ ಸ್ವಲ್ಪ ಫ್ರೈ ಆದ್ರೆ ಸ್ಮೆಲ್ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಸಾಂಬಾರ್ ಹುಡಿ ಸಾಂಬಾರ್ ಹುಡಿ ಸಾಂಬಾರ್ ಹುಡಿ ಒಂದ್ ಸ್ವಲ್ಪ ಜಾಸ್ತಿ ಹಾಕೋಣ, ಚೆನ್ನಾಗಿರುತ್ತೆ. ಓಕೆನಾ? ಟನ್ ಟನ್ ಟನ್. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನೋಡ್ಕೊಂಡು ಹಾಕಿ. ಮತ್ತೆ ಒಂದ್ ಸ್ವಲ್ಪ ಮಸಾಲೆ ಸಾರಿಗೆ ಹಾಕಿದ್ರೆ ಆಯ್ತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ಸ್ಟವ್ನ ಸ್ಲೋ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಮಸಾಲೆ ಸ್ಮೆಲ್ ಎಲ್ಲ ಹೋಗಿದೆ ಇದ್ರಲ್ಲಿ. ಇದನ್ನ ಇವಾಗ ನಾವು ಸ್ಟವ್ನ ಆಫ್ ಮಾಡಿ ಹಂಗೆ ತಣ್ಣಗೆ ಹಾಕ್ಬಿಡೋಣ, ಓಕೆನಾ? ನಮ್ ಚಿಕನ್ ಅಣ್ಣ ರೆಡಿ ಆಗ್ಬಿಟ್ಟು ಫ್ರೆಶ್ ಆಗಿ ಬಂದ. ಇವಾಗ ನೋಡಿ, ಎಲ್ಲ ನೀರಲ್ಲಿ ಹಾಕಿಟ್ಟಿದೆ, ಎಲ್ಲ ಫ್ರೆಶ್ ಆಗ್ಬಿಡ್ತು. ಇವಾಗ ಇವನ್ ಬಟ್ಟೆ ಬಿಚ್ಚಿ ಇವನಿಗೆ ಇವತ್ತೊಂದು ಗತಿ ಕಾಣಿಸೋಣ, ಓಕೆನಾ? ಫಸ್ಟೇ ಇಲ್ಲಿ ಸ್ಕಿನ್ಲೆಸ್ ತಿನ್ಲೇಬಾರ್ದು, ಸ್ಕಿನ್ಲೆಸ್ ತಿನ್ಬಾರ್ದು ಅಂತ ಏನ್, ಸ್ಕಿನ್ಲೆಸ್ ಮಾಡ್ಕೊಂಡು ತಿನ್ಬೇಕು ಇಲ್ಲಿ. ಯಾಕೆ ಅಂದ್ರೆ ಸ್ಕಿನ್ ಆರೋಗ್ಯಕ್ಕೆ ಒಳ್ಳೇದಲ್ಲ, ಫ್ಯಾಟು ಮತ್ತೆ ಚೆನ್ನಾಗಿ ಬರಲ್ಲ. ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಅಪ್ಲೋಡ್ ಮಾಡ್ತೀನಿ ವಿಡಿಯೋನ. ಯಾಕೆ ಅಂದ್ರೆ ಇವನ್ ತುಂಬಾ ಹಾರಾಡ್ತಿದ್ದ ಮುಂಚೆ, ಇವನು ಹುಡುಗ ಆಗಿದ್ದಾಗ ಸಖತ್ತಾಗಿ ಹಾರಾಡ್ತಿದ್ದ. ಇವಾಗ ನೋಡಿ ನನ್ನ ಕೈ ಕೆಳಗಡೆ ಇದ್ದಾನೆ, ಹೆಂಗಿದಾನೆ. ಅಣ್ತಮ್ಮ ನೀನೇ ನನ್ನ ಅಣ್ತಮ್ಮ, ನೀನೇ ನನ್ನ ಅಣ್ತಮ್ಮ. ನಮ್ ಕೋಳಿ ತೊಳೆದು ಎಲ್ಲ ರೆಡಿ ಆಗಿದೆ. ಇನ್ನೇನಿದ್ರು ಸಾಂಬಾರ್ ಮಾಡೋದೊಂದೇ ಕೆಲಸ. ನಮ್ಮೂರ್ನಾಗೆ ಸಕಲೇಶ್ಪುರ ಕರಿ ಅಂತಾರೆ ಇದಕ್ಕೆ. ಹಂಗೆ ನಮ್ಮೂರಲ್ಲಿ ನಮ್ಮ ಫಯಾಜ್ ಭಾಯ್ ಅಂತ ಇದಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಅಣ್ಣ ಚಿಕನ್ ಫ್ರೆಶ್ ಅಂತ ಕೇಳ್ಬಿಟ್ಟು ತಗೋತಾ ಇದ್ವಿ. ಇಲ್ಲಿ ನೋಡಿದ್ರೆ ಯಾರನ್ನೇ ಕೇಳೋಣ, ಇಲ್ಲಿ ಒಂದ್ ತಿಂಗಳದು ಲೇಬಲ್ ಮಾತ್ರ ನೋಡಿ ತಗೋಬೇಕು, ಫ್ರೆಶ್ ಚಿಕನ್ ಅಂದ್ಬಿಟ್ಟು. ಏನ್ ಮಾಡೋದು ಅಲ್ವಾ ಕಣಿ? ಒಬ್ರಿಗೆ ಎಷ್ಟ್ ಬೇಕು ಅಂದ್ಬಿಟ್ಟು ಎಲ್ಲ ಪಾತ್ರೆ ಚಿಕ್ಕ ಚಿಕ್ಕ ಪಾತ್ರೆ, ಯಾವುದು ದೊಡ್ಡದಿಲ್ಲ. ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಒಂದ್ ನೂರು ನೂರು ಗ್ರಾಮ್ ಅಷ್ಟೇ. ಎಣ್ಣೆ ಜಾಸ್ತಿ ಯೂಸ್ ಮಾಡಬಾರ್ದು ಅಂತಾರೆ, ಬಟ್ ಏನ್ ಮಾಡೋದು, ಎಣ್ಣೆ ಇಲ್ಲದೆ ಯಾವ ಕೆಲ್ಸನೂ ಆಗಲ್ಲ. ಆಮೇಲೆ ಎಣ್ಣೆ ಕಾಯ್ದಿದ್ದಂಗೆ ಒಂದು ಸ್ಪೂನಷ್ಟು ಮೆಣಸಿನ ಪುಡಿ ಹಾಕಿ ಅದಕ್ಕೆ. ಯಾಕೆಂದ್ರೆ ಸಾರು ಫುಲ್ಲು ರೆಡ್ ಕಾಣಿಸುತ್ತೆ ನಿಮಗೆ ಮೆಣಸಿನ ಪುಡಿ ಹಾಕೋದ್ರಿಂದ. ಅವಾಗ್ಲೇ ಚಿಕನ್ ಅನ್ನು ಹಾಕ್ಬೋದು. ಓಕೆ, ಎಣ್ಣೆ ಒಂದ್ ಸ್ವಲ್ಪ ಜಾಸ್ತಿ ಕರೆದ್ಬಿಡ್ತು ಅನ್ಸುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಒಂದ್ ಸ್ವಲ್ಪ ಚಿಕನ್ ಎಣ್ಣೆಯಲ್ಲಿ ಫ್ರೈ ಆಗ್ಲಿ, ಓಕೆನಾ? ಇವಾಗ ನೀವು ಮಿಕ್ಸಿ ಜಾರ್ ತಗೋಬಿಟ್ಟು ಅವಾಗ್ಲೇ ನೀವು ಮಸಾಲೆ ಮಾಡಿದ್ರಲ್ಲ, ಆ ಮಸಾಲೆನ ಈ ಮಸಾಲೆನ ಇದಕ್ಕೆ ಹಾಕೊಳ್ಳಿ, ಓಕೆನಾ? ನೋಡಿ ಯಾವ ತರ ಕೆಂಪು ಕೆಂಪುಗಿದೆ. ಈ ಮಸಾಲೆನ ಫುಲ್ ಮಿಕ್ಸಿ ಜಾರಿಗೆ ಹಾಕೊಳ್ಳಿ. ಗ್ರೇವಿನೂ ಚೆನ್ನಾಗಾಗುತ್ತೆ, ಟೇಸ್ಟು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಸಮ್ ಟೈಮ್ ಈ ತರ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ಬಟ್ ನಾನೊಂದ್ ಸ್ವಲ್ಪ ಕಷ್ಟದಲ್ಲಿ ಮಾಡ್ತಾ ಇದ್ದೀನಿ. ಓಕೆ, ಇವಾಗ ಮಿಕ್ಸಿಗೆ ಹಾಕಿ ರುಬ್ಬೋಣ. ಐ ಯಾಕಪ್ಪ ಆನೆ ಆಗ್ತಾ ಇಲ್ಲ? ಮಿಕ್ಸ್ ಹಾಕಿರ್ಲಿಲ್ಲ, ಅದಕ್ಕೆ ಆನ್ ಆಗಿಲ್ಲ. ಬಟ್ ಈ ಜಾರು ಅಕ್ಕಿ ರುಬ್ಬೋದ ಇಲ್ಲ ಖಾರ ರುಬ್ಬೋದ ಅಂತ ಗೊತ್ತಿಲ್ಲ. ಬಟ್ ಎರಡನ್ನೂ ರುಬ್ತಾ ಇದೀನಿ ನಾನು. ಎಷ್ಟು ರುಬ್ಬಿದೆ ಅಂತ ನೋಡೋಣ. ಇಲ್ಲ, ಇನ್ನೊಂದ್ ಸ್ವಲ್ಪ ರುಬ್ಬೇಕು. ಓಕೆ ಓಕೆ ಇವಾಗ ಕಂಪ್ಲೀಟ್ ಬೆಂದಿದೆ, ಸಾಕು ಇಷ್ಟು ಗ್ರೇವಿ ತರ ಆದ್ರೆ. ನೋಡಿ, ಇದು ನೀರೆಲ್ಲ ಬಿಟ್ಟಿದೆ, ಚಿಕನ್ ಮಸಾಲೆ ಎಲ್ಲ ಹಿಡ್ದಿದೆ ಅದಕ್ಕೆ. ಇವಾಗ ನೀವು ರುಬ್ಬಿರೋಂಥ ಮಸಾಲೆನ ಇದಕ್ಕೆ ಆ್ಯಡ್ ಮಾಡಿ.
Through the stillness, the clouds drift high.
ನೋಡಿ, ಇವಾಗ ಚಿಕನ್ನು ಮಸಾಲೆನೂ ಜಾಸ್ತಿ ಆಯ್ತು, ಗ್ರೇವಿನೂ ಜಾಸ್ತಿ ಆಯ್ತು, ಚಿಕನ್ಗೆ ಎಲ್ಲಾನು ಇಟ್ಕೊಳ್ಳುತ್ತೆ. ಹಿಂಗಾಗಿದೆ ನೋಡಿ. ಇದು ನಿಮಗೆ ಗೀ ರೈಸು, ರೋಟಿ ಯಾವ್ದಕ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಇನ್ನೊಂದು ಐದು ನಿಮಿಷ ಕುದಿ ಬಂದ್ರೆ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ, ಓಕೆನಾ? ಯಾಕೆ ಚಿಕನ್ನ ಎಣ್ಣೆಲಿ ಸ್ವಲ್ಪ ರೋಸ್ಟ್ ಮಾಡ್ಕೊಂಡೆ ಅಂದ್ರೆ ಚಿಕನ್ನು ಫುಲ್ಲು ಬೇಯಲ್ಲ, ಚೆನ್ನಾಗಿರುತ್ತೆ. ಅಂದ್ರೆ ತುಂಬಾ ಸ್ಮೂತ್ ಆಗಲ್ಲ ಅಂತ ಅಷ್ಟೇ. ಮಸಾಲೆಗೆ ಕಾಯಿನೇ ಹಾಕಿಲ್ಲ, ಬಟ್ ಮಸಾಲೆ ಎಷ್ಟು ಥಿಕ್ನೆಸ್ ಇದೆ, ಎಷ್ಟು ಚೆನ್ನಾಗಿದೆ. ಮತ್ತೆ ಚಿಕನ್ಗೂ ಅಷ್ಟೇ ಮಸಾಲೆ ಬೇಗ ಇಟ್ಕೊಳ್ಳುತ್ತೆ. ಈ ತರ ರೋಸ್ಟ್ ಮಾಡೋದ್ರಿಂದ ಚಿಕನ್ ಆಯಿಲಲ್ಲಿ ಬೇಗ ಮಸಾಲೆ ಅದಕ್ಕೆ ಕಚ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಘಮ ಘಮ ಅಂತಿದೆ. ಇವಾಗ ಗೀ ರೈಸ್ ಮಾಡ್ಕೊಂಡು ಸಾರ್ ಜೊತೆ ತಿನ್ನೋದೆ. ಆಹಾ ಹಾ. ಇವಾಗ ಕೊತ ಕೊತ ಅಂತ ಕುದೀತಾ ಇದೆ. ಕುದಿಬೇಕಾದ್ರೆ ಫ್ಲವರಿಗೆ ಸ್ವಲ್ಪ ಸಾಂಬಾರ್ ಸೊಪ್ಪು ಹಾಕೊಳ್ಳಿ, ಓಕೆನಾ? ಇವಾಗ ನಮ್ಮ ಸಾರು ರೆಡಿಯಾಗಿದೆ ನೋಡಿ. ಚಿಕನ್ ಯಾವುದು ಫುಲ್ ತುಂಬಾ ಇದಾಗಿಲ್ಲ, ಏನಾಗಿಲ್ಲ. ಡ್ರೈ ಮಾಡೋದ್ರಿಂದ, ಆಯಿಲ್ ಫ್ರೈ ಮಾಡೋದ್ರಿಂದ ಚಿಕನ್ನು ಹಂಗೆ ಹಂಗೆ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಟೇಸ್ಟ್ ಮಾಡೋಣ ಹೇಗಾಗಿದೆ ಅಂತ. ಘಮ ಘಮ ಅಂತ ಇದೆ. ಹ್ಮ್ ನೋಡಿ ಸಾರು. ಸ್ಪೂನ್ ಎಲ್ಲ ಇಟ್ಟಿದ್ದೀನಿ, ಸಿಕ್ಕಾಕ. Wow wow wow, super, mind blowing tasty. ಮತ್ತೆ ಉಪ್ಪು ಎಲ್ಲ ಸರಿಯಾಗಿದೆ, ಸಾಕು, ಉಪ್ಪು ಜಾಸ್ತಿ ಹಾಕೋದು ಬೇಡ. ಓಕೆ, ಇವತ್ತಿನ ಅಡಿಗೆ ಮುಗೀತು. ಬಾಯ್ ಬಾಯ್, ಟೇಕ್ ಕೇರ್, ನಮಸ್ಕಾರ.
ಭಾಷಾ ಬೈ, ಸಾರ್ ಹೆಂಗಿದೆ ಬೈ?
ಅಮೇಸಿಂಗ್, ವಂಡರ್ಫುಲ್, ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿದೆ ಬೈ, ಇಷ್ಟ ಆಯ್ತಾ? ಗೀ ರೈಸ್ ಹೆಂಗಿದೆ ಬೈ? ತುಂಬಾ ಇಷ್ಟ ಆಯ್ತಾ? ಇಮ್ರಾನ್ ಅಣ್ಣ ಹೆಂಗಿದೆ?
ಸೂಪರ್ ಆಗಿದೆ.
ಸೂಪರ್ ಆಗಿದೆಯಾ? Thanks ಅಣ್ಣ. ಹಾಯ್ ಮಚ್ಚ, ಊಟ ಎಲ್ಲ ಮಾಡ್ತಾ ಇದೀವಿ. ಮಚ್ಚ, ಸಾರ್ ಹೆಂಗಿದೆ?
ಸೂಪರ್. ಅಡಿಬೋಲಿ ಅಡಿಬೋಲಿ.
Subscribe, like, share.